ಸರ್ ನೀವು ಅಲ್ಲಲ್ಲ, ನೀವು ಈ ಈ ಕಂಟೆಂಟ್ಸ್ ಆಫರ್ ಇಲ್ಲಿ ಕೇಳಿ, ಆಫರು ಫೋನಲ್ಲಿ ಮಾತಾಡಿಲ್ಲ, ನನ್ನ ಕರ್ಸಿದ್ರು, ಆಫರ್ಗೆ ನನ್ನ ಕರ್ಸಿದ್ರು.
ಫೋನಲ್ಲಿ ಸರ್, ಫೋನಲ್ಲಿ ಏನ್ ಮಾತಾಡಿದ್ರು ಹೇಳಿ ಸರ್.
ಹೇಳಿ.
ಫೋನಲ್ಲಿ ಏನ್ ಮಾತಾಡಿದ್ರು ಹೇಳಿ ಸರ್.
ಹಾಂ ಸರ್, ಇಲ್ಲಿ ಪಾಯಿಂಟ್ಸ್ ಇಲ್ಲಿ.
ಕಂಟೆಂಟ್ ನೀವು ನರೇಟ್ ಮಾಡಿ. ಕಂಟೆಂಟ್ ಏನಾಯ್ತು?
ಹಾಂ, ನಾ ಹೇಳ್ತೀನಿ, ಆಯ್ತು, ಹಾಂ ಹೇಳ್ತೀನಿ ಹೇಳ್ತೀನಿ ಆಯ್ತು, ಕಂಟೆಂಟ್ಸ್ ಹೇಳ್ತೀನಿ ಕೇಳಿ ಇಲ್ಲಿ.
ಕಂಟೆಂಟ್ ಹೇಳ್ತಾರೆ. ಕಂಟೆಂಟ್ ಫಸ್ಟ್ ಹೇಳಿ, ಫಸ್ಟ್ ಕಂಟೆಂಟ್ ಹೇಳ್ಬಿಡಿ.
ಕಂಟೆಂಟ್ಸ್ ಹೇಳ್ತೀನಿ ಕೇಳಿ ಇಲ್ಲಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕಂಟೆಂಟ್ಸ್ ಹೇಳ್ತೀನಿ ಕೇಳಿ ಇಲ್ಲಿ. ನನಗೆ DK Shivakumar ಅವರು ಫೋನ್ ಅಂದರೆ ಎಲ್ಲ ಶಿವ ಎಲ್ಲ ಶಿವರಾಮೇಗೌಡರು DK Shivakumar ಅವರು ಫೋನ್ ಮಾಡಿಕೊಟ್ರು. ಫೋನ್ ಮಾಡಿ ಕೊಟ್ಟ ಮೇಲೆ ಅಲ್ಲಿ ಕೇಸ್ ಬಗ್ಗೆ ಚರ್ಚೆ ಮಾಡಿದರು. ಯಾವುದು ಈಗ ಇರೋಂಥ ಕೇಸ್ ಬಗ್ಗೆ ಚರ್ಚೆ ಮಾಡಿದ್ರಲ್ಲಿ ಚರ್ಚೆ ಮಾಡಿದ ನಂತರ ಅಲ್ಲಿ ನಾನು ಆ ಕಂಪ್ಲೇಂಟ್ ಕೊಡೋ ಅಂಥವ್ರು ಯಾರ್ಯಾರು ಎಲ್ಲೆಲ್ಲಿದ್ದಾರೆ, ಅವರು ಬಂದು ಮಾತ್ರ ಬಂದರೆ ಮಾತ್ರ ಆಗ್ತದಲ್ಲಿ. ಯಾರ್ಯಾರು ಬಂದು ಸುಮ್ಮನೆ ಬಂದು ಸ್ಟೇಟ್ಮೆಂಟ್ ಕೊಟ್ಟವ್ರು ಪ್ರಯೋಜನ ಆಗಲ್ಲ ಅಲ್ಲಿ, ಅವರು ಬಿಗಿಯಾಗಿ ನಿಂತರೆ ಮಾತ್ರ ಅನುಕೂಲ ಆಗ್ತದೆ ಅಂತೇಳಿ ನಾನು ಅದನ್ನು ಹೇಳ್ತೀನಿ ಅಲ್ಲಿ ಅವ್ರದ್ದು ಬಾಯಿ ಬಿಡಿಸ್ಕೊಳಕ್ಕಲ್ಲಿ. ಆಗ ಅವ್ರೇನು ಹೇಳ್ತಾರೆ ಅಂತ ಅಂದರೆ, ಹೌದಪ್ಪ ಸದ್ಯ ಇಷ್ಟನಾರ್ತನ ಮಾಡ್ತಿದೀವಲ್ಲ ಮಾರ್ರೆ ನಾವಲ್ಲಿ, ಹಾಂ ಅದನ್ನು ಮಾಡೋಕ್ಕಾಯ್ತಿಲ್ಲ ಯಾರು ಇಲ್ಲಿ, ಇವಾಗ ನಾವು ಮಾಡಿದ್ವಲ್ಲ ಅದು ಖುಷಿ ಪಡೆ ಅಂತ ಹೇಳ್ತಾರೆ. ಇದು ಪಾಯಿಂಟ್ಸ್ ಅಷ್ಟೇ. ಇಲ್ಲಿ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಅಂದ್ರಲ್ಲಿ, ನಿನ್ನೆ ತುರ್ತು ಅಧಿಕಾರಿಗಳ ಸಭೆಯನ್ನು ಕರೆದು ಅಲ್ಲಿ ಅಶ್ಲೀಲ ವಿಡಿಯೋ ಬಗ್ಗೆ ಬಿಟ್ಬಿಟ್ರು ಇವರು, ಅವರ ಸಂತ್ರಸ್ತ ಮಹಿಳೆಯರ ಬಗ್ಗೆ ಬಿಟ್ಟೇ ಬಿಟ್ರು, ಲೆಕ್ಕನೇ ಇಲ್ಲ ಅಲ್ಲಿ. ಆದರೆ ವಿಡಿಯೋ ಹಂಚಿಕೆ ಮಾಡಿರೋ ಯಾರು ಅನ್ನೋದ್ರ ಬಗ್ಗೆ ದೇವರಾಜೇಗೌಡರನ್ನ ಫಿಕ್ಸ್ ಮಾಡಬೇಕು ಅನ್ನೋ ಭಾವನೆಯಲ್ಲಿ ನನಗೆ ಮತ್ತೆ ಒಂದು ನೋಟಿಸನ್ನು ಜಾರಿ ಮಾಡೋದಕ್ಕೆ ತುರ್ತು ಸಭೆಯನ್ನು ಕರೆದು ಮಾತಾಡಿದ್ರು. ನನಗೆ ಎಸ್ ಐ ಟಿ ಅಧಿಕಾರಿಗಳಿಂದ ಫೋನ್ ಬಂತು ನನಗೆ ಅಲ್ಲಿ, ನಾಳೆ ನಿಮಗೆ ನೋಟಿಸ್ ಬರ್ತದೆ, ನೀವು ಬರ್ಬೇಕು ನೀವು ಅಂತ ಹೇಳಿ. ಸಾಕ್ಷಿ ವಿಚಾರಣೆಯಲ್ಲಿ ನಾನೇನು ನನ್ನದಿದ್ದದ್ದೇನು ಅಂತಂದರೆ, ನನ್ನ ಹತ್ರ ಕ್ಲೈಂಟು ಕಕ್ಷಿದಾರ ಯಾವ ಬಂದ, ಏನು ಕೊಟ್ಟ ನಮಗೆ ಅಲ್ಲಿ, ಏನು ಮಾಡ್ದ ಅಂತೇಳಿ. ಇದು ಎಂಟೈರ್ ಗೇಮ್ನ entire game play master master mind ಯಾರು ಅಂತ ಅಂತಂದರೆ DK Shivakumar ಅನ್ನೋದಕ್ಕೋಸ್ಕರನೇ ನಿಮಗೆ ಅದನ್ನು ಆನ್ ಮಾಡಿದ್ದೆ ಅಷ್ಟೇ, ಬೇರೆ ಏನೇನಿಲ್ಲ ನನಗಲ್ಲಿ.
ಸರ್, ಈಗ ಒಂದೇ ಒಂದು ಪ್ರಶ್ನೆ ಸರ್, ಇರಿ ಒಂದು ನಿಮಿಷ ಸರ್.
ಹಾಂ
ಸರ್, ಈಗ ಒಂದೇ ಒಂದು ಪ್ರಶ್ನೆ. ಈಗ ಆಡಿಯೋದಲ್ಲಿ ಮಾತಾಡಿದ್ದು, ಅಲ್ಲಲ್ಲ, ಆಡಿಯೋದಲ್ಲಿ ಮಾತಾಡಿದ್ದು ನೀವು ಹೇಳ್ತಾರಲ್ಲ, ಅಷ್ಟು ಕೂಡ ಆಡಿಯೋ ನಿಮ್ಮ ಹತ್ರ ಇದೆ.
ಸರ್, ಮುಂದೆ ಕೊಡ್ತೀನಿ, ಇನ್ನೂ ಇದೆಯಲ್ಲ ಸರ್. ಅಲ್ಲ, ಇನ್ನೂ ಇದ್ದಾವೆ, ಇನ್ನೂ ಇದ್ದಾವೆ ಸರ್, ಖಂಡಿತ ಇದೆ ಸರ್.
ಓಕೆ, ಅದ್ರಲ್ಲಿ ತಪ್ಪು ಅದ್ರಲ್ಲಿ ತಪ್ಪೇನಿದೆ, ಸರಿ ಏನಿದೆ ಸರ್?
ಸುಮಾರು ಒಟ್ಟು ಅಲ್ಲ, ಒಂದು ಸೆಕೆಂಡ್ ರೀ, ತಪ್ಪೇನಿದು ಸರಿ ಇದೆ ಅಂತ ಅಂತ ಅನ್ನೋದು ಈಗ ಕೇಳಿ ಇಲ್ಲಿ. ನಾನು ಯಾಕೆ ನಾನು ನಿಮ್ಮ ಮುಂದೆ ಬಂದೆ ಅಂತ ಅಂದರೆ, ಎಸ್ ಐ ಟಿ ಅಧಿಕಾರಿಗಳ ಹತ್ರ ಹೋಗಿ ನಾನು ಕೊಟ್ಟಂಥ ಸ್ಟೇಟ್ಮೆಂಟನ್ನು ಮತ್ತೆ ಕರೆಸಿದ್ರು ನನಗೆ ಅಲ್ಲಿ. ನೀವು DK Shivakumar ಮೇಲೆ ಮಾಡಿದ ಅಲಿಗೇಷನ್ನ ಡಿಲೀಟ್ ಮಾಡಿ ಅಂದರು. ಅದನ್ನು ಪ್ಯಾರಾ ತೆಗಿತೀವಿ ನಾವಲ್ಲಿ, ನೀವು ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳಿದರು ಎಸ್ ಐ ಟಿ ಅವರು, ತನಿಖಾಧಿಕಾರಿಗಳು, ಎಸ್ ಪಿ ಅವರೇ.
ಎಸ್ ಐ ಟಿ ಅವರು
ಯಾವಾಗ ಸರ್?
ಅವ್ರು ಯಾರು ಸಣ್ಣಕ್ಕಿದಾರಲ್ಲ ಅವರು,
ಯಾವಾಗ ಸರ್?
ಅಲ್ಲ, ಎಸ್ ಪಿ ಯಾರು ಸರ್? ಎಸ್ ಪಿ ಯಾರು? ಎಸ್ ಪಿನ ಅಡಿಷನಲ್ ಕಮಿಷನರ ಯಾರು?
ಒಂದು ನಿಮಿಷ ರೀ. ಏ S P S P S P ಅವರು ಇಬ್ಬರು ಮಹಿಳೆಯರು ಇದಾರಲ್ಲ ಅವರು.
ಅಲ್ಲ, ಇಬ್ರು ಇಲ್ಲ ಸರ್, ಒಬ್ರು ಅಡಿಷನಲ್ ಕಮಿಷನರ್, ಒಬ್ರು ಎಸ್ ಪಿನ, ಯಾರಂತ ಹೇಳಿ ಸರ್.
ನನಗೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹೇಳಿ ಹೇಳಿ ಸರಿ, ಆರಾಮಾಗಿ.
ನೀವು specially appointed?
Yes yes special appointed
S I T ಒಳಗಡೆನಾ sir?
ಯಾವಾಗ ಹೋಗಿದ್ರು ಸರ್?
ಸ್ವಲ್ಪ ಸಾವಧಾನ.
ಆರಾಮಾಗಿ ಕೂಲಾಗಿ.
ಸ್ವಲ್ಪ ಕೂಲಾಗಿದ್ರೆ ಸಾಕು.
ನಾನು ಮೇಡಮ್ ಎಸ್ ಐ ಟಿ ಅಂತ ಹಾಕೊಂಡಿದ್ದೀನಿ. ಒಂದು ನಿಮಿಷ
ಏನು
ಸರ್, ಈಗ ಎಲ್ರಿಗೂ ಆಫೀಸಿಂದ ಫೋನ್ ಬರ್ತಾ ಇದೆ, ನೀವು ಅರ್ಧಂಬರ್ಧ ಆಡಿಯೋ ಪ್ಲೇ ಮಾಡಿರೋದು, ಆಡಿಯೋ ಕೊಡಿ, ಆಡಿಯೋ ಕೊಡಿ.
ಏ, ಸ್ವಲ್ಪ ಸಾವಧಾನ, ವೆಯ್ಟ್, ದಯವಿಟ್ಟು ಸ್ವಲ್ಪ ವೆಯ್ಟ್
ನಾವ್ ಏನ್ ಹೇಳೋಣ ಸರ್?
ಸರ್, ನಾನು ಏನು ಕೊಟ್ಟಿದ್ವಿ ಅದು ನೀವು ಮಾಡ್ಬೋದು, ಅದ್ರ ಮುಂದೆ ನಾವೇನು ಮಾಡೋಕ್ಕಾಗಲ್ಲ.
ಮಾಡಿ.
ಅಲ್ಲ ಅಲ್ಲ ನಾವು ಇಲ್ಲ ಸರ್, ನಾವೇನು ನಾವೇನು ಕೊಟ್ಟಿದ್ವಿ ಅದು ಕೊಡ್ಬೋದು ಅಷ್ಟೇ ನಿಮಗೆ.
ಹಾಂ,
ಅಲ್ಲಿ ಮಿಕ್ಕಿದೆಲ್ಲ ಕೊಡೋಕ್ಕಾಗಲ್ಲ ಈಗ ಅಲ್ಲಿ. ನಾವು ತನಿಖೆ ದಿಕ್ಕು ತಪ್ಸಕ್ಕೆ ರೆಡಿ ಇಲ್ಲ ನಾವಲ್ಲಿ. ಆ ತನಿಖೆ ಮೇಲೆ ನಾವು ನಾವು ಇರೋದು ನಾವಲ್ಲಿ. ಆಯಿತಾ ಆಯಿತಾ ಸರ್? ಇಬ್ಬರು ಯಾರೋ ಇದ್ದಾರೆ ಸರ್ ಅವರಲ್ಲಿ, ಅವ್ರ ಹೆಸರು ನಾನು ಸೇವ್ ಮಾಡ್ಕೊಂಡಿಲ್ಲ ಮೇಡಮ್ ಅಂತೇಳಿ.
ಹೇಳಿ ಹೇಳಿ, ಎಸ್ ಪಿ ಇರಲಿ ಬಿಡಿ. S P
S S P ಅವರು, ಅವ್ರ ಹೆಸರು ಇದೆ ನನಗೆ, ಹೆಸರು ಮರ್ತೋಗಿದೆ ನನಗೆ. ಅಂದರೆ ಏ ಇಬ್ಬರೇ ಸರ್, ಈ ಕೇಸ್ಗೆ ಇಬ್ಬರನ್ನೇ ಹಾಕಿರೋದಲ್ಲಿ.
lady lady S P
ಒಂದು ನಿಮಿಷ, ಅದಾದ ನಂತರ ಒಂದು ನಿಮಿಷ ರೀ. ಹಾಂ
ಈಗ ಮುಗಿಸ್ಬಿಡ್ಲಿ ಅವರು.
ಹಾಂ ಇರಿ, ಸ್ವಲ್ಪ ಟೈಮ್ ಕೊಡಿ ಅಲ್ಲಿ ಸರ್. ಹೆಸರು ಹೆಸರು ಬರ್ಕೊ ಬರೋಕ್ಕಾಗಲ್ಲ ಸರ್ ನಾವಲ್ಲಿ.
S P S P S P incharge, S P incharge of investigation.
ನಮಗೆ ಕರೆದಿದ್ರಲ್ಲ ಅದು ಹೇಳ್ಬೋದಲ್ಲಿ. ನಮಗೆ ನಮ್ಮ ಏನೋ ಒಂದು ವೇ ಹೋಗ್ತಾರೆ, divert ಮಾಡಿಬಿಡಿ. ಇದಕ್ಕೆ ಎಸ್ ಐ ಟಿ ಯಾರು ಇಬ್ಬರು ಹಾಕಿದ್ರೆ ಅದರಲ್ಲಿ ಇಬ್ಬರು ಮಹಿಳಾ ಮಹಿಳಾ ಅಧಿಕಾರಿಗಳಲ್ಲಿ ಒಬ್ಬರು ನನ್ನ ನನ್ನ ತನಿಖೆ ಮಾಡಿರೋಂಥವ್ರು. ಸೆಕೆಂಡ್ ಥಿಂಗ್, ಎಲ್ಲ ಶಿವರಾಮೇಗೌಡರು ಸರ್ಕಾರವನ್ನು ಇಕ್ಕಟ್ಟು ಸಿಗಾಕ್ಸ್ಬೇಡ ನೀನು. DK Shivakumar ಮತ್ತು ಸಿದ್ದರಾಮಯ್ಯನ ಹೆಸರನ್ನ ಹೇಳ್ಬೇಡ ಯಾವುದೇ ಕಾರಣಕ್ಕೂ. ನಾವೆಲ್ಲ ರೆಡಿ ಮಾಡಿದ್ವಿ ನಾವಲ್ಲಿ. ಸೊ ಹಾಗಾಗಿ ನೀನು ಸರ್ಕಾರದ ಪರವಾಗೇ ಇರ್ಬೇಕು ಅನ್ನೋದಕ್ಕೆ ಒಂದು ಸಾಕ್ಷಿಯನ್ನು ಕೊಡ್ತೀನಿ ನಾನಲ್ಲಿ.
ಒಂದು ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ ಸೊ ಆ ವಿಚಾರ ತಗೊಳ್ಳಿ
ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ. ಸೊ ಆ ವಿಚಾರ ತಗೊಳ್ಳಿ
ನೋಡಿ, ಇನ್ನೊಂದು ಇನ್ನೊಂದು ಸರಿ ರೀಪ್ಲೇ ಮಾಡಿ.
ಮೈಕ್ ಬೇಡ ಸರ್, ಮೈಕ್ ಇಲ್ಲ, ಇದ್ರಲ್ಲಿ ಬರುತ್ತೆ ಮೈಕ್.
ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ. ಸೊ ಆ ವಿಚಾರ ತಗೊಳ್ಳಿ. ಯಾಕೆ ಕಟ್ಟಾಗಿದೆ? ಆಮೇಲೆ ಇನ್ನೊಂದು ನೋಡಿ, ಡ್ರೈವರ್ ಎಲ್ಲಿದ್ದಾನೆ ಅಂತೇಳಿ ಅವನಿಗೆ ಪೆನ್ ಡ್ರೈವ್ ಇರೋದು ಮೈನ್ ಆರೋಪಿ ಅವನೇ ಅಲ್ವಾ ಅಲ್ಲಿ? ಡ್ರೈವರು ಯಾರು ವಶದಲ್ಲಿ ಅವನೇ ಅಂತ ಕೇಳಿಸ್ಕೊಳ್ಳಿ. ಅವನು ಎಲ್ಲಿ ಅವನು ಅವ್ನ ಡ್ರೈವರ್ ಒಂದು ಅಫಿಡೇವಿಟ್ ಸೈನ್ ಮಾಡಕ್ಕೆ ಎಲ್ಲ ಅಣ್ಣ ಈಗ ಅವನು
ಏನೋ ಹೊರಗಡೆ ಕಳ್ಸೋಣ.
ಹೊರಗಡೆ ಕಳ್ಸಿ ಅಣ್ಣ. ಸರಿ ಸರಿ ಅಣ್ಣ, ನಾನು ಒಂದು ಅಪ್ಲಿಕೇಶನ್ ರೆಡಿ ಮಾಡ್ತೀನಿ ಅಣ್ಣ.
ಅಲ್ಲ ಅಲ್ಲ, ನೀವು ನೀವು
ನಾಳೆ ನಾಳೆ ಸ ಅಣ್ಣ ಅಣ್ಣ
ಬಿಗಿಯಾಗಕ್ಕೆ ಏನ್ ಮಾಡ್ಬೇಕು ಅದ್ ಮಾಡಿ.
ಆಯ್ತು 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 ಅಣ್ಣ, ಆಯ್ತು ಅಣ್ಣ,
ನಮಗಳು ನಮ್ಗಳಿಗೆ ಏನ್ ಮಾಹಿತಿ ಕೊಡ್ಬೇಕು ಕೊಡಿ, ನಾನ್ ತಲುಪುತ್ತೀವಿ.
ಸರಿ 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 ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ.
ಯಾವುದು
ನಾನು ಯಾಕೆ ಮಾತು ಹೇಳ್ತೀನಿ ಅಂತ ಅಂದರೆ, ಎಲ್ಲ ಶಿವರಾಮೇಗೌಡ ಮಾತನಾಡ್ತಾ ಇರೋದು ಅವ್ರನ್ನೇ ಕಳಿಸಿದ್ದು ಮೀಡಿಯೇಟರ್ ಆಗಿ, ಮಧ್ಯವರ್ತಿ ಎಲ್ಲ ಶಿವರಾಮೇಗೌಡ್ರಯ್ಯ.
ಶಿವರಾಮಗೌಡ
Sir, more than ten times ಭೇಟಿಯಾಗಿದ್ದಾರೆ. ಅದು ಸ್ಟಾರ್ ಹೋಟ್ಲ್ಗಳಲ್ಲೇ ನಾನು ಭೇಟಿ ಮಾಡಿರೋದು ಇವರು. ನೋಡಿ, ಡ್ರೈವರ್ ಮೇಲೆ ಈಗಾಗಲೇ ಕಂಪ್ಲೇಂಟು ಯಾರು ಆರೋಪಿ ಇದಾನಲ್ಲ prajwal revanna, ಅವರ ಕಡೆ ಅಂದರೆ ಅವರು ಕ್ಯಾಂಡಿಡೇಟ್ ಆಗಿದ್ದಾಗ ಅವರ ಏಜೆಂಟು, ಪೋಲಿಂಗ್ ಏಜೆಂಟು ಈಗಾಗಲೇ ಎಫ್ ಐ ಆರ್ ಮಾಡಿಸಿದ್ದಾರೆ ಅವ್ರ ಮೇಲೆ, ಡ್ರೈವರ್ ಮೇಲೆ. ಅಲ್ಲಿ ಇವತ್ತವರೆಗೂ ಕೂಡ ಆ ಎಫ್ ಐ ಆರ್ ಬಗ್ಗೆ ತನಿಖೆ ಮಾಡಲೇ ಇಲ್ಲ. ಅಲ್ಲಿ ಡ್ರೈವರ್ ಎಲ್ಲೋ ಅಂತ ಹುಡುಕ್ಲಿಲ್ಲ. ಅಲ್ಲಿ ನಾನು ಈಗಾಗಲೇ ಕೆಲವರು ಮಾಹಿತಿ ಪೆನ್ ಡ್ರೈವ್ ಹಂಚಿರೋಂಥ ವ್ಯಕ್ತಿಗಳ ಕ್ಲೂ ಕೊಟ್ಟಿದ್ದೀನಿ, ನಾನು ಹೆಸರು ಕೊಟ್ಟಿದ್ದೀನಿ, ಫೋನ್ ನಂಬರ್ ಕೊಟ್ಟಿದ್ದೀನಿ, ಅವ್ರಿರೋ ಲೊಕೇಶನ್ ಕೊಟ್ಟಿದ್ದೀನಿ ನಾನು ಅಲ್ಲಿ. ಅದು ಹುಡುಕ್ಲೇ ಇಲ್ಲ ಇವರಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.